ಅದು ಯಾವ ಶಕ್ತಿ ಅಂದ್ರೆ ಜಡ್ಯಪ್ಪನ ಶಕ್ತಿ. ಶ್ರೀ ಜಡಿಸಿದ್ದೇಶ್ವರಾಯ ನಮಃ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಸುಣಧೋಳಿ ಗ್ರಾಮದ ಪವಾಡ ಪುರುಷ ಶ್ರೀ ಜಡಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಏಪ್ರಿಲ್ದಲ್ಲಿ ಬರ್ತಕ್ಕಂಥ ದವನದ ಹುಣ್ಣಿಮೆ ಹಿಡ್ಕೊಂಡು ಐದನೇ ದಿವಸಕ್ಕೆ, ಅಂದರೆ ಹುಣ್ಣಿಮೆ ಆದ ದವನದ ಹುಣ್ಣಿಮೆ ಆದ ನಾಲ್ಕನೇ ದಿವಸಕ್ಕೆ ಪವಾಡ ಪುರುಷ ಶ್ರೀ ಜಡಿಸಿದ್ದೇಶ್ವರ ರಥೋತ್ಸವ ಅತಿ ವಿಜೃಂಭಣೆಯಿಂದ ಆಗ್ತಕ್ಕಂಥದ್ದು. ಈ ರಥೋತ್ಸವವನ್ನು ನೋಡಲು ಇರ್ತಕ್ಕಂಥ ನಮ್ಮ ನಾಡಿನ, ನಮ್ಮ ರಾಜ್ಯದ ಪಕ್ಕದಲ್ಲಿರ್ತಕ್ಕಂಥ ಮಹಾರಾಷ್ಟ್ರ, ಆಂಧ್ರ, ಗೋವಾ ಎಲ್ಲ ನಾಲ್ಕೈದು ರಾಜ್ಯದ ಭಕ್ತಾದಿಗಳು ಶ್ರೀಮಠದ ಜಾತ್ರಾ ಮಹೋತ್ಸವದಲ್ಲಿ ಬಂದು ಹಗ್ಗವಿಲ್ಲದ ರಥೋತ್ಸವವನ್ನು ನೋಡಿ, ಯಾಕಂದ್ರೆ ಜಡಿಸಿದ್ದೇಶ್ವರ ಅಂದ್ರೆ ಕಾಮಧೇನು ಕಲ್ಪವೃಕ್ಷವಿದ್ದಂತೆ, ಬೇಡಿತ್ತನ ಕೊಡುವಂತ ಶಕ್ತಿ ಇವತ್ತು ಎಲ್ಲರ ಐತಂದ್ರೆ ಅದು ಸುಣಧೋಳಿ ಜಡಿಸಿದ್ದೇಶ್ವರ ಅಲ್ಲಿ ಐತೆ ಅಂತಕ್ಕಂಥದನ್ನ ನಾವೆಲ್ಲ ಬಹಳ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇದು ಪ್ರತಿ ವರ್ಷ ಹುಣ್ಣಿಮೆ ದಿವಸದಿಂದ ಬೆಳಗ್ಗೆ ಶತಸ್ಥಳ ಧ್ವಜಾರೋಹಣವನ್ನ ಮಾಡ್ತೇವೆ ನಾವು. ಅಂದ್ರೆ ಈ ತಿಂಗಳು ಆ ಹುಣ್ಣಿಮೆ ಅಂದ್ರೆ ದವನದ ಹುಣ್ಣಿಮೆ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಎಂಟು ಗಂಟೆಗೆ ಆ ಮಹಾರುದ್ರಾಭಿಷೇಕ, ಆರು ಗಂಟೆಯಿಂದ ಮಹಾರುದ್ರಾಭಿಷೇಕ, ಮಹಾ ಎಂಟು ಗಂಟೆಗೆ ಮಹಾಪೂಜೆ, ಅನಂತರ ಎಂಟು ಎಂಟೂವರೆಯಿಂದ ಒಂಬತ್ತು ಗಂಟೆ ಒಳಗೆ ಶಟಸ್ಥಲ ಧ್ವಜಾರೋಹಣ ಮುಖಾಂತರವಾಗಿ ಜಾತ್ರಾ ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡ್ತೇವೆ. ಅನಂತರ ಸಾಯಂಕಾಲ ಹುಣ್ಣಿಮೆ ದಿವಸ ಸಾಯಂಕಾಲ ಆರು ಗಂಟೆಗೆ ಪ್ರವಚನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ವಿ. ಪ್ರವಚನ ಕಾರ್ಯಕ್ರಮದೊಳಗ ನಮ್ಮ ನಾಡಿನಲ್ಲಿರ್ತಕ್ಕಂಥ ಅನೇಕ ಮಠಾಧೀಶರನ್ನ, ಸಾಹಿತಿಗಳನ್ನ ಮತ್ತು ವಿದ್ವಾಂಸ ಪಂಡಿತರನ್ನ ಕರೆಸಿ ಅವರ ಒಂದು ಮಾತುಗಳನ್ನ, ಅವರ ಪ್ರವಚನಗಳನ್ನ ಹೇಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಆ, ಇದು ಹನ್ನೆರಡನೇ ತಾರೀಕು ಅಂತ ಹದಿಮೂರನೇ ತಾರೀಕು ಸಹ ಬೆಳಗಿನ ಜಾವ ವಿಶೇಷವಾಗಿರ್ತಕ್ಕಂಥ ಪೂಜೆ, ಸಾಯಂಕಾಲ ಆರು ಗಂಟೆಗೆ ಆ ಪ್ರವಚನ ಕಾರ್ಯಕ್ರಮ, ಅನಂತರ ಅದಕ್ಕಿಂತ ಪೂರ್ವೊಳಗ ಹನುಮಂತ ದೇವರ ಹೊಂಡ ಪೂಜೆಯನ್ನು ಸಹ ಮಾಡ್ತೇವೆ. ಅನಂತರ ಆರು ಗಂಟೆಗೆ ಪ್ರವಚನ, ಆ, ಹತ್ತು ಗಂಟೆಗೆ ಉಚ್ಚಾಯ ಪೂಜೆ ಅಂತೇಳಿ ಮಾಡ್ತೇವೆ ನಾವು. ಈ ರೀತಿಯಾಗಿ ನಾಲ್ಕು ದಿವಸ ಪರ್ಯಂತರವಾಗಿ ಕಾರ್ಯಕ್ರಮ ಮಾಡ್ತೇವೆ. ನಾಳೆ ತೇರು ಇವತ್ತಿನಂತ ಅಂತೇಳಿ ಆ, ಪ್ರತಿ ವರ್ಷ ಅಂದ್ರೆ ಹುಣ್ಣಿಮೆ ಹಿಡ್ಕೊಂಡು ನಾಲ್ಕನೇ ದಿವಸಕ್ಕೆ ದೊಡ್ಡದಾಗಿರ್ತಕ್ಕಂಥ ಮುತ್ತೈದರ ಉಡುಗೆ ತುಂಬುವ ಕಾರ್ಯಕ್ರಮ, ವಿಶೇಷವಾಗಿರ್ತಕ್ಕ ಜಡಿಸಿದ್ದೇಶ್ವರ ಗದಿಗೆ ಅಲಂಕಾರ, ಸಹಸ್ರ ಆ, ನಾಮಾವಳಿ, ಮಹಾರುದ್ರಾಭಿಷೇಕ, ಇನ್ನು ಅನೇಕವಾಗಿರ್ತಕ್ಕಂಥ ಪೂಜೆಗಳನ್ನ ಮಾಡಿ ಸಾಯಂಕಾಲ ಐದು ಗಂಟೆಗೆ ಸಾಧಾರಣ ನಾವು ನಿನ್ನೆ ಮಾಡಿದ್ವಿ. ಎಷ್ಟು ಜನ ಕೂಡಿತ್ತಪ್ಪ ಅಂದ್ರೆ ಮಹಿಳೆಯರೇ ಒಂದು ಆ ನಾಲ್ಕು ಸಾವಿರ ಜನ ಮಹಿಳೆಯರಿಗೆ ಮುತ್ತೈದರಿಗೆ ಉಡಿ ತುಂಬುವಂತ ಕಾರ್ಯಕ್ರಮವನ್ನ ನಾವು ಮಾಡಿದ್ವಿ. ಆ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನ ನಮ್ಮ ಆ ಇಡೀ ಮಹಾತ್ಮರ ಸ್ವಾಮೀಜಿ ಅವರಿಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ನಿಡಸೋಸಿಯ ಸಿದ್ಧ ಸಂಸ್ಥಾನ ಮಠದ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಸಾನ್ನಿಧ್ಯವನ್ನು ವಹಿಸಿದ್ರು. ಅನಂತರ ಮುರುಗೋಡದ ನೀಲಕಂಠ ಮಹಾಸ್ವಾಮಿಗಳವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಗೋಕಾಕ್ ಸುನ್ನಿ ಸಂಪದ ಮಠದ ಪೂಜ್ಯ ಮುರುಘ ರಾಮಚಂದ್ರ ಮಹಾಸ್ವಾಮಿಗಳು ನೇತೃತ್ವವನ್ನು ವಹಿಸಿದ್ರು. ಘಟಪ್ರಭಾ ಮಲ್ಲಿಕಾರ್ಜುನ ಗುಬ್ಬಲಗುಡ್ ಮಠದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಸಹ ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿ ಆಶೀರ್ವಚನವನ್ನ ದರ್ಶನವನ್ನ ಮಾಡಿದ್ದಾರೆ. ನಿನ್ನೆ ದಿವಸ, ಇವತ್ತಿನ ದಿವಸ ಬೆಳಿಗ್ಗೆ ಅಂದ್ರೆ ರಥೋತ್ಸವ ಹುಣ್ಣಿಮೆ ಹಿಡ್ಕೊಂಡ್ರೆ ಇನ್ನೇ ದಿವಸ ರಥೋತ್ಸವ ದಿವಸ ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ಮಠ ರಥಕ್ಕೆ ಒಂದು ರುದ್ರಾಭಿಷೇಕವನ್ನ ಮಾಡ್ತೇವೆ. ರುದ್ರಾಭಿಷೇಕ ರಥೋತ್ಸವ ಕಾಲದ ಬಳಕೆ ಗದಿಗೆಯ ರುದ್ರಾಭಿಷೇಕವನ್ನ ಮಾಡ್ತೇವೆ. ಗದಿಗೆಯ ರುದ್ರಾಭಿಷೇಕ ಆದ ನಂತರ ಆ, ಪೂಜೆ ಆಗ್ತದೆ. ಪೂಜೆ ಆದ ಬಳಿಕ ದಾಸೋಹ ಪೂಜೆಯನ್ನ ಮಾಡ್ತೇವೆ. ದಾಸೋಹ ಪೂಜೆ ಆದ ಬಳಿಕ ಈಗ ಕಳಸ ಮೆರವಣಿಗೆ ಮಾಡ್ತೇವೆ ನಾವು. ಊರೊಳಗಿಂದ ಹಿಡ್ಕೊಂಡು ಊರ ಪ್ರಮುಖ ಬೀದಿಯೊಳಗ ಆ ಕಳಸ ಮೆರವಣಿಗೆಯನ್ನ ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತೇವೆ. ಹನ್ನೆರಡು ಗಂಟೆಗೆ ಕಳಸವನ್ನ ರಥದ ಮೇಲೆ ಕೂರಿಸಿ ಆನಂತರ ಸಿಂಗಾರವನ್ನ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಈ ರೀತಿ ಎಲ್ಲಾ ಕಾರ್ಯಗಳನ್ನ ಮಾಡ್ತಾ ಮಾಡ್ತಾ ಸಾಯಂಕಾಲ ಆರು ಗಂಟೆಗೆ ಸೂರ್ಯ ಅರ್ಧ ಆ ಹೋಗಿರ್ತಾನೆ, ಅರ್ಧ ಇರ್ತಾನೆ. ಆ ಟೈಮ್ಕ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳ ಮುಖಾಂತರವಾಗಿ ಎಲ್ಲಾ ಪಲ್ಲಕ್ಕಿ ಬರ್ತವೋ ಅಲ್ಲಿ ಪೂಜೆಯನ್ನ ಮಾಡಿ ಅಲ್ಲಿ ಪೂಜೆಯನ್ನ ಮಾಡಿ ಆ ಪೂಜೆಗೆ ಆ ಎಲ್ಲ ಎಲ್ಲ ಕುಡ್ಕೊಂಡು ಹೋಗಿ ಕಾಯಿ ಹೊಡೆದು ಪೂಜೆ ಮಾಡಿ ಕಾಯಿ ಹೊಡೆದು ನೀನ್ ಜಡಿಯಪ್ಪ ನಿನ್ ತೇರನ್ನ ನೀ ಹೆಂಗ್ ಹೇಳ್ತಿ ಹೇಳಿ ಅಂತೇಳಿ ಹರ ಹರ ಮಹಾದೇವ್ ಅಂದ್ರೆ ಆ ಕಡೆ ತೇರು ಸಾಗಾಕತ್ತೆ. ಬಹಳ ಅಂದ್ರೆ ಇಷ್ಟು ಒಂದು ಮಾತನ್ನ ಹೇಳ್ಬೇಕಂದ್ರೆ ವಿಜ್ಞಾನಿಗಳಿಗೆ ಸಹ ಸವಾಲಾಗಿರ್ತಕ್ಕಂಥದ್ದು. ದೇವ್ರು ಇಲ್ವೇ ಇಲ್ಲ ಅನ್ನೋ ದಿನಮಾನೊಳಗ ಇವತ್ತಿನ ದಿವಸ ಯಾವುದೋ ಸಹಾಯವಿಲ್ಲದೆ ಕಲ್ಲಿನ ಗಾಲಿ ದೊಡ್ಡದಾಗಿರ್ತಕ್ಕಂಥ ರಥ ಅಂತ ರಥೋತ್ಸವ ಇವತ್ತು ಮೂರು ನಿಮಿಷದೊಳಗ ಹೋಗಿ ರಿವರ್ಸ್ ಬರ್ತೈತೆ ಅಂದ್ರೆ ಅದು ಯಾವ ಶಕ್ತಿ ಅಂದ್ರೆ ಜಡ್ಯಪ್ಪನ ಶಕ್ತಿ. ಆ ಜಡಿಸಿದ್ದೇಶ್ವರ ಗದಿಯೊಳಗಿಲ್ಲ. ಇವತ್ತಿನ ದಿವಸ ಆ ಜಡಿಸಿದ್ದೇಶ್ವರ ಬಂದು ಆ ತೇರು ರೂಪಾಂತರ ಮುಖಾಂತರವಾಗಿ ಅಲ್ಲಿ ಹೋಗಿ ಬಂದು ಎಲ್ಲಾ ಭಕ್ತಾದಿಗಳಿಗೆ ದರ್ಶನ ಕೊಡುವಂತ ಕೆಲಸ ಆಗ್ತದೆ ಅಂತ ಪವಾಡ ಇವತ್ತು ನಾಡಿನೊಳಗೆ ಎಲ್ಲಾರ ನಡೀತಾ ಇದೆ ಅಂದ್ರೆ ಅದು ಅಂತಕ್ಕಂಥದನ್ನ ನಾವು ಹೇಳಕ್ ಇಚ್ಛೆ ಪಡ್ತೇವೆ. ಅಂತ ವಿಜೃಂಭಣೆಯಿಂದ ಜಾತ್ರೆಗೆ, ನಮ್ಮ ಜಾತ್ರೆಗೆ ನೋಡಿ ಇವತ್ತು ಯಾವ ಜಾತಿ ಮತ ಪಂಥ ವರ್ಗ ರೈತ ಅದು ಎಲ್ಲಾ ಭಕ್ತಾದಿಗಳು ಬರ್ತಾರೆ, ಎಲ್ಲಾ ಧರ್ಮದವರು ಬರ್ತಾರೆ, ಎಲ್ಲರೂ ಸೇವೆ ಮಾಡ್ತಾರೆ ಅಂತ ಭಾವೈಕ್ಯತೆಯ ಮಠವಾಗಿರ್ತಕ್ಕಂಥ ಮಠ ಅದು ಸುಣಧೋಳಿಯ ಜಡಿಸಿದ್ದೇಶ್ವರ ಮಠ ಅಂತಕ್ಕಂಥದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಬೇಕಾಗ್ತತಿ. ಆ ನಿಟ್ಟಿನೊಳಗ ಇವತ್ತು ಆ ಜಡಿಸಿದ್ದೇಶ್ವರ ನೋಡಿದ್ರೆ ಸಾಕು, ಈ ಮಾನವ ಜನ್ಮ ಪಾವನ ಆಗ್ತತಿ, ಮುಕ್ತಿ ಹೊಂತತಿ ಅನ್ನೋ ನಿಟ್ಟಿನೊಳಗ ಇವತ್ತು ಪವಾಡ ಎಲ್ಲ ಆಗ್ಯಾವ, ರಗಡ್ ಪವಾಡ ಆಗ್ಯಾವ, ಇಲ್ಲ ಅಂತ ಏನನ್ನಂಗಿಲ್ಲ. ಎಷ್ಟೋ ಮಹಾತ್ಮರು ನಾಡಿನೊಳಗ ದೇಶದೊಳಗ ಪವಾಡಗಳನ್ನು ಮಾಡಿದಾರ. ಆ ಪವಾಡಗಳು ಚರಿತ್ರೆ ಒಳಗದ, ಚರಿತ್ರೆ ಒಳಗದ, ಪುರಾಣದೊಳಗದ, ಹಿಂದೆ ಹಿಂಗ್ ಪವಾಡ ಆಗಿತ್ತು ಅಂತೇಳಿ, ಹಾ ಹಿಂದೆ ಹಿಂದೆ ಲೀಲೆ ಆಗಿತ್ತು ಅಂತೇಳಿ ಚರಿತ್ರೆ ಒಳಗ ಪುರಾಣದೊಳಗದ. ಆದ್ರೆ ಇವತ್ತಿಗೂ ಸಹ ಆ ಪವಾಡ, ಆ ಲೀಲೆ ನಡೀತೈತಪ್ಪ ಅಂದ್ರೆ, ಇತಿಹಾಸದೊಳಗ ನಡೀತೈತೆ ಅಂದ್ರೆ ಅದು ಸುಣಧೋಳಿ ಜಡಿಸಿದ್ದೇಶ್ವರ ರಥದ ಪವಾಡ ಅಂತಕ್ಕಂಥದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ. ಅಂತ ಪವಾಡದ ದೃ ಸದೃಶ್ಯವನ್ನ ನೋಡಕ್ಕಾಗಿ ಇಡೀ ನಾಡಿನಾದ್ಯಂತ ನಮ್ಮ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ಆಮ್ಯಾಗ ಆಂಧ್ರ, ಇನ್ನು ಅನೇಕವಾಗಿರ್ತಕ್ಕಂಥ ನಾಡಿನ ಸದ್ಭಕ್ತರು ಬಂದು ಆ ಜಡಿಸಿದ್ದೇಶ್ವರನ ರಥವನ್ನ ನೋಡಿ ತಮ್ಮ ಜೀವನವನ್ನ ಪಾವನ ಮಾಡ್ತಕ್ಕಂಥ ಕ್ಷೇತ್ರ ಅದು ಸುಣಧೋಳಿ ಜಡಿಸಿದ್ದೇಶ್ವರ ಕ್ಷೇತ್ರ ಅಂತಕ್ಕಂಥ ಮಾತಾಡ್ತಾ, ಈಗ ನೋಡಿ, ಈಗ ಹಂಗೈತಿ, ಅದಕ್ಕೆ ಯಾವ ಸಹಾಯವಿಲ್ಲ. ನೋಡ್ಬೇಕು, ಒಂದು ಹುಲ್ಕಡ್ಡಿ ಅಳಿಗಾಡ್ಬೇಕಾದ್ರೂ ಒಂದ್ ಸಹಾಯ ಬೇಕಾಗ್ತತಿ. ದೊಡ್ಡದಾಗಿರ್ತಕ್ಕಂಥ ಕಲ್ಲಿನ ಗಾಲಿ ಎಂತೆಂಥ ವಿಜ್ಞಾನಿಗಳು ಬಂದು ನೋಡಿದ್ದಾರೆ. ಅಷ್ಟೇ ಎಂತೆಂಥ ಮಹಾತ್ಮರು ಸಹ ಈ ಜಡಿಸಿದ್ದೇಶ್ವರನ ತೇರನ್ನ ನೋಡಕ್ ಬಂದಿದ್ದಾರೆ. ಅದು ನೋಡಿ ಜೀವನ ಪಾವನ ಆಯ್ತು. ಜಡ್ಯಪ್ಪನ ಇವತ್ತು ದೇವರ ಅದಾರ ಅನ್ನೋದಕ್ಕೆ ಸುಣಧೋಳಿ ಮಠನೇ ಸಾಕ್ಷಿ ಅನ್ನೋದನ್ನ ನಾಡಿನಾದ್ಯಂತ ಸಾಹಿತ್ಯಗಳು, ಮಹಾತ್ಮರು ಹೇಳೋಗಿದ್ದಾರೆ. ಅಂತ ಸದೃಶ್ಯವಾಗಿರ್ತಕ್ಕಂಥ ಪವಾಡ ಇವತ್ತಿನ ದಿವಸ ಸಾಯಂಕಾಲ ಆರು ಗಂಟೆಗೆ ನಡೀತಾ ಇದೆ. ಆ ರಥೋತ್ಸವವನ್ನ ಎಲ್ಲಾ ಭಕ್ತಾದಿಗಳು ಇಡೀ ನಾಡಿನಾದ್ಯಂತ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಬಂದಿರತಕ್ಕಂಥ ಎಲ್ಲಾ ರಾಜ್ಯದ ಭಕ್ತಾದಿಗಳು ಆ ಜಡಿಸಿದ್ದೇಶ್ವರನ ಕೃಪೆಗೆ ಪಾತ್ರ ಆಗ್ರಿ ಅಂತಕ್ಕಂಥ ಮಾತೇಳಿ, ಆ ಜಡಿಸಿದ್ದೇಶ್ವರ ತಮ್ಮೆಲ್ಲರಿಗೆ ಸುಖ ಶಾಂತಿಯನ್ನ, ಮಳೆ ಬೆಳೆಯನ್ನ ಕೊಡ್ಲಿ ಅಂತಕ್ಕಂಥ ಮಾತೇಳಿ ನಮ್ಮೆಲ್ಲರಿಗೆ ಶುಭ ಕೋರಿ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೇವೆ.